ಒಯ್ನಿ ಒಯ್ನಿ ರೀ.
ಯಾಕ್ ಲಕ್ಷ್ಮಣ, ಏನಾಯ್ತು?
ಒಯ್ನಿ, ನಾ ಹೊಲ ಕಡೆ ಹೋಗಿ ಬರ್ತೇನೆ ರೀ. ಅಲ್ಲಿ ನೀರು ಬಿಡ್ಬೇಕಾಗಿತ್ರಿ. ಅಣ್ಣ ಹೇಳಿ ಬರಾಂಟ್ಲಿ, ಆ ಮ್ಯಾಗಿಂದ ಮೋಟರ್ ಒಂದ್ ಬಂದ್ ಆಗೈತ್ರಿ, ಅದನ್ನ ಟ್ರಿಪ್ಪರಿಗೆ ಹೇಳ್ರಿ ಊರಾಗ ಹೋಗಾಗ್ರಿ.
ಲಕ್ಷ್ಮಣ ತಡಿ, ಅಡಿಗೆ ಮಾಡಿ ಊಟ ಮಾಡ್ಕೊಂಡು ಹೋಗು.
ಅಣ್ಣ ಬರಾಂಟ್ಲಿ ಇಬ್ರು ಕುಡ್ಸ ಊಟ ಮಾಡ್ತೀವ್ರಿ ಒಯ್ನಿ ರೀ.
ನೀ ಮನ ಬರೋದು ಲೇಟ್ ಆಕೈತಿ, ಈಗ ಊಟ ಮಾಡ್ಕೊಂಡು ಹೋಗ್ಬಾ ನೀನು.
ಅಣ್ಣ ಬರಾಂಟ್ಲೇನ ಊಟ ಮಾಡ್ತೀವಿ ನೀರಿ, ಆ ಮೋಟರ್ ಬಂದ್ ಬಿದ್ದೈತ್ರಿ, ಅದನ್ನ ಚಾಲು ಮಾಡಿ ಬರ್ತೇನೆ.
ಆಯ್ತಾ ಲಕ್ಷ್ಮಣ, ನೀ ಎಲ್ಲಿ ಮನ ಬಿಟ್ಕೊಡ್ತಿ? ನಿಮ್ಮ ಅಣ್ಣ ನೀ ಒಟ್ಟ ಬಿಟ್ಕೊಡಂಗಿಲ್ಲ, ನಿಮ್ಮ ಅಣ್ಣ ಬಿಟ್ಟೇನು ನೀ ಕೆಲ್ಸಾನು ಮಾಡಂಗಿಲ್ಲ. ಸರಿ ಆಯ್ತಾ, ನೀ ಜಲ್ದಿ ಹೋಗಿ ಬಾ, ನಿಮ್ಮ ಅಣ್ಣ ಅಷ್ಟೇ ಬಂದಿರ್ತಾರ, ಊಟ ಮಾಡಕತ್ತಿ.
ಆಯ್ತು ರೀ, ನೀವು ಹೋಗಿ ಜಲ್ದಿ ಬರ್ತೇನೆ ರೀ.
ಇದ್ರೆ ಇಂತ ಅಂತ ಬರ್ಬೇಕು ನೋಡು. ಅಣ್ಣ ತಮ್ಮನ್ ಬಿಟ್ಕೊಡಂಗಿಲ್ಲ, ತಮ್ಮ ಅಣ್ಣನ್ ಬಿಟ್ಕೊಡಂಗಿಲ್ಲ. ಇಂತ ಮನೆಗೆ ಸೊಸೆ ಬರ್ಬೇಕಂದ್ರ ನಾ ಪುಣ್ಯ ಮಾಡ್ಬಂದಿರ್ಬೇಕ.
ಛೇ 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 ಛೇ, ಯಾವುದು ಚಿಂತಿದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಕತ್ತಿಗತಿ ದುಡಿತಿದ್ದೆವು, ದನ ತಿನ್ನಂಗೆ ತಿಂತಿದ್ದೆವು. ಯಾವುದು ತರುವುದು ಒಯ್ದು ಯಾವುದು ಚಿಂತಿದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಏನ್ ನಮ್ಮ ಅಪ್ಪ ಅವ್ರು ಶಗನ ಮಾಡಿ ಕೊಟ್ರು, ಎಲ್ಲ ಸಂಸಾರ ಬೆನ್ನ ಹತ್ತಿ ಏನ್ ಮಾಡೋದು? ಹಂಗ ಆಕತ್ತೆ ಆಕತ್ತೆ ನೋಡು. ತಂದಿದ್ದಟ್ಟು ಕೊಡ್ತನು, ಏನ್ ಮಾಡ್ಯಾಳು ಏನಿಲ್ಲ ನೋಡ್ತನು. ಎಂದು ಸಂತಿ ಮಾಡೋದು ಗೊತ್ತಿಲ್ಲ, ಏನೂ ಇಲ್ಲ. ಏಟ್ ಬನ್ನಿ. ಕಾವೇರಿ, ಕಾವೇರಿ.
ಈಗ ಬಂದ್ರಿ?
ಹ್ಞೂ, ಈಗ ಬನ್ನಿ. ಇಲ್ಲಿ ತನಕ ಕಾಯಿಪಲ್ಲೆ ಸಂತಿನ ಯಾವಾಗೂ ಮಾಡಿಲ್ಲ. ಇದ್ರ ಏನೈತಿ ಏನಿಲ್ಲ ನೋಡಿ ನೀನ.
ಎಲ್ಲ ತಗೊಂಡ ಬಂದಿರಲ್ರಿ, ಮತ್ತೇನ್ ತರ್ಬೇಕ್ರಿ? ಬರ್ರಿ ಒಳಗೆ ಊಟ ಮಾಡಕತ್ತೀರಂತ.
ಅಲ್ಲ, ತಮ್ಮ ಲಕ್ಷ್ಮಣ ಏನ ಊಟ ಮಾಡ್ಯಾನ?
ನೆನಪ ಆಗ್ಬಿಟ್ಟಿ ನೋಡ್ರಿ, ಅವಂಗ ಊಟ ಮಾಡಕ್ ಅಂದೇರಿ, ನೀವ್ ಬಂದ್ಬಕ ಊಟ ಮಾಡ್ತೀನಿ ಅಂತಂದ ಹೊಲಕ್ ಹೋಗ್ಯಾನ. ಹೋಗಿ ಕರ್ಕೊಂಬರ್ರಿ, ಇಬ್ರು ಕೂಡ ಊಟ ಮಾಡಕತ್ತೀರಂತ.
ಆಯ್ತಾಯ್ತ, ಹೋಗಿ ಕರ್ಕೊಂಬರ್ತನು. ಯಾಟಾಗ ಏನ್ ಮಾಡ್ತಿ ಮಾಡ್. ಹಾ.
ಆಯ್ತ್ ಹೇಳ್ರಿ, ಜಲ್ದಿ ಕರ್ಕೊಂಬರ್ರಿ.
ಸಾಮಾನ್ ಎಲ್ಲಿ ಹೋಗೈತೋ ಎಲ್ಲಿಲ್ಲೋ.
ಅಣ್ಣ ಏನು ಅಣ್ಣ ನೋಡ್ಕೊತ ಬರ್ಲಾತ್ತೇನೆ ಕರೆ.
ಎಲ್ಲಿ ಹೋಗಿದ್ದಿ?
ಮೋಟರ್ ಚಾಲು ಮಾಡಿಬೇಡ ಅಣ್ಣ ಅದು.
ಊಟ ಅದು ಮಾಡ್ಬೇಕಲ್ಲ.
ನೀ ಬರ್ತೀಯ ಅಂತಂದ ಇಬ್ರು ಕೂಡಿಸಿ ಊಟ ಮಾಡ್ಬೇಕಂತಂದ ಹಂಗ ಹೋಗ್ಬಿಟ್ನೆ.
ನಡಿ ನಡಿ, ಶಾನೆ ಅದಿ, ಮೊದಲು ಊಟ ಮಾಡಿ ಹೋಗುದ್ ಬಾ.
ಇಲ್ಲ ಅಣ್ಣ, ಮತ್ ಲೈಟ ಇದನ್ನ ಹೋತಂದ ಅದಕ್ಕೆ ಹೋಗಿದ್ನಿ.
ನಡಿ. ಇದು ಲಕ್ಷ್ಮಣ, ಒಂದ್ ಸ್ವಲ್ಪ ಇಲ್ಲಿ ಕುಂಡ್ರು, ಒಂದ್ ಮಾತು ಹೇಳೋದ್ ನೀನು.
ಯಾಕಣ್ಣ ಏನಾಯ್ತಣ್ಣ?
ಏನಿಲ್ಲ, ಕುತ್ತಾರೆ ಕುಂಡ್ರು ಹೇಳ್ತನು.
ಏನತ್ತಣ್ಣ?
ಏನಿಲ್ಲ ತಮ್ಮ, ನೋಡು, ಈಟ್ ಇರ್ಲಕ್ಕಾಗಿ ಅಪ್ಪನ ಕಳ್ಕೊಂಡೆವು, ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಬರೋದ್ರಾಗ ಅವನ್ ಕಳ್ಕೊಂಡೆವು.
ಹ್ಞೂ ಹ್ಞೂ ಅಣ್ಣ. ಹ್ಞೂ
ಅವ್ರಿಬ್ಬರು ಕಳ್ಕೊಂಡೆವು ಅಂದ್ರ ದೇವ್ರು ಬಂದಂಗ ಬಂದ್ ಗೌಡ್ರು ನಮ್ ಕೈ ಹಿಡ್ದಾರಂದ್ರ ಈ ಭೂಮಿ 100 ಎಕರೆ ಭೂಮಿ ನಮ್ಮ ಹೆಸರಲ್ಲೇ ಮಾಡಿದ್ರು, ಲಗ್ನ ಮಾಡಿದ್ರು, ಎಲ್ಲಾ ಮೆಟ್ಟಿಗೆ ಹಚ್ಚಿದ್ರು.
ಹಿಡ್ದಾರಣ್ಣ ಅವ್ರು. ಮಾಡ್ಯಾರಣ್ಣ. ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಅವ್ರ ಹೆಸರು ಕೊನೆಯವರೆಗೂ ಮರೆಯೋದು ಬೇಡ.
ಹ್ಞೂ
ಶಿಸ್ತಾಗಿ ಮಾಡ್ಕೊಂಡು ತಿಂದು ಆರಾಮಿರುಂತವ.
ಆಯ್ತಣ್ಣ.
ಯಾರು ಕೂಡ ಜಗಳ ಬೇಡ, ಯಾರು ಕೂಡ ಜೂಟ್ ಬೇಡ ನಮ್ಗ.
ಆಯ್ತಣ್ಣ, ನೀ ಹೇಳಿ.
ಆತಮ್ಮ, ಈ ತಳಗಿನ ಮೋಟ್ರ್ ಚಾಲು ಮಾಡ್ಕೊಂಡ್ ಬಂದಿ, ಆ ಮ್ಯಾಗಿನ ಮೋಟ್ರ್ ಏನಾಗೈತೆ ಅಂದಿದ್ದು, ಏನಾಗೈತೆ ಅದಕ್ಕ?
ಹಾಂ, ಮೋಟ್ರ್ ಚಾಲು ಮಾಡಿ ಅಣ್ಣ. ಅದಟ ರಿಪೇರಿ ಇತ್ತಣ್ಣ ಅದು ಅದಕ್ಕೆ.
ಆಯ್ತಾ ನೋನು, ಈ ಊರ ಹೋಗಿ ಮಿಸ್ತ್ರಿ ಕರ್ಕೊಂಡ್ ಬರ್ತನು, ಅದನ್ನ ಇದು ಮಾಡು ನಡಿ, ಹಂಗ ಹೋಗೋಣ ಮಾತಾಡ್ಕೊತ.
ಹ್ಞೂ ಅಣ್ಣ, ಆ ಮ್ಯಾಗಿನ ಕೈ ಬಿ ಹುಷಾರಿತ್ತು ಅಂದ್ರೆ?
ಹಾ ತಮ್ಮ, ಇಲ್ಲ ಲಕ್ಷ್ಮಣ, ಅದು ಅಂಗಡಿ ಬಂದಿತ್ತು, ಈ ಸದ್ ಕೊಟ್ಟು ಕಳ್ಸಂತ ಈ ಕಡೆ ಏನ ಹೊಂಟನಂತವ ತಂದ್ ಕೊಡ್ತಂತ ಹೇಳ.
ಹಾಂ ಹಾಂ,
ಲೈಟ್ ಹೋಗೋದ್ರಾಗ ಅದನ್ನ ಒತ್ತಿಸ್ಬಿಡಾಯ್ತು.
ಅಡ್ ಜಲ್ದಿ ತಂದ್ರೆ ಚಲೋ ಇತ್ತಣ್ಣ, ಮತ್ತೆ ಲೈಟ್ ಹೋದ ಅಂದ್ರೆ ಎಲ್ಲ ಇದನ್ನ.
ಆಯ್ತಾಯ್ತಮ್ಮ, ನಾನು ಮಾಡ್ಸಂತು. ಹಾ
ಹಾಂ ಅಣ್ಣ, ಗೌಡ್ರ ನಮ್ಗೆ ಸಣ್ಣರ್ತ ಬೆಳೆಸ್ರು, ಹೊಲನ ಹಚ್ರು, ಮನೇನು ಕಟ್ಟಿ ಇದನ್ನ ಕಟ್ಟಿದ್ ಕೊಟ್ರು, ಎಲ್ಲ ಅವ್ರ ಪುಣ್ಯ ನೋಡಣ್ಣ ನಮ್ಮದ.
ಹಾ ಹೇಳ್ತಮ್ಮ. ಹೌದ್ ತಮ್ಮ, ಆ ದೇವ್ರ ಅವ್ರು ಚೆನ್ನಾಗಿರ್ಲಿ.
ಇರ್ಲಿ ಅಣ್ಣ,
ನಡಿ ತಮ್ಮ, ಕೈ ತಕ್ಕೋ ಊಟ ಮಾಡು.
ಕರೆ ಗೌಡ್ರ ಪುಣ್ಯ ನೋಡಣ್ಣ ನಮ್ದೆಲ್ಲ.
ಏ ಹೌದ್ ತಮ್ಮ.
ನಮ್ಮ ಜೀವನ ಹಂಗಿತ್ತ ಏನು ಅಣ್ಣ?
ಲಕ್ಷ್ಮಣ, ಈ ತಳಗಿನ ಪಟ್ಟಿ ಕಬ್ಬು ಕಡಿಸಿರು ಆತ, ಆ ಮ್ಯಾಗಿನ ಪಟ್ಟಿ ಹೋಗೇ ಇಲ್ಲ.
ಹಾ ಇಲ್ಲ ಅಣ್ಣ, ಹೋಗಿ ಬಂದೀನಿ ಅಲ್ಲಿ. ಆ ಮೋಟ್ರ್ ಪ್ರಾಬ್ಲಮ್ ಅಂತ ಹೇಳಿ ಅದ, ಅದಕ್ಕ ಇದನ್ನ ಐತದ.
ಹೋಗಿ ಬಂದಿ? ಹಾ ಹಾ ಆದ್ ಬಿಡು. ಕಬ್ಬದು ಹೆಂಗ ಏನ್ ನೆಲ ವಾರಿತ ಏನ್ ಮಾಡಿತದ?
ಇಲ್ಲ ಅಣ್ಣ, ನೆಲ ಹರಿಲ್ಲ ಅಣ್ಣ, ನೋವ್ ನೀರ್ ಬಿಡ್ಬೇಕಣ್ಣ ಅದಕ್ಕ.
ನೀರ್ ಬಿಡ್ಬೇಕಾ ಲಕ್ಷ್ಮಣ?
ಅಣ್ಣ
ನಡಿ ಕಾವೇರಿ, ಏ ಕಾವೇರಿ,
ಬಂದ್ರಿ, ಬರ್ರಿ ಊಟ ಮಾಡಕತ್ತೀರಂತ.
ನಡಿ ತಾಟ ನಡಿ ಬಾ ತಮ್ಮ. ಓ ತಮ್ಮ ಲಕ್ಷ್ಮಣ,
ಅಣ್ಣ
ಹೋಗಿ ಬರ್ಪ, ಆಚೆ ಕಡೆ ಮ್ಯಾಗಿನ ಹುಡುಕಟ್ ಹೋಗಿ ಬಾ ನೀ.
ಹಾ, ಹೋಗಿ ಬರ್ತಾನ ಆಟ.
ಹಾ ಅವ್ ನೋಡ, ಸೋಮವಾರ ಐತಿ, ಎತ್ತ ಮೇಯದು ತೊಳ್ಕೊಂಡ್ ಮಾಡ್ಕೊಂಡ್ ಎಲ್ಲಾ ಪೂಜೆ ಪುನಸ್ಕಾರ ಮಾಡ್ಕೊಂಬರ್ರಿ. ಹಂಗ ಹೋಗ್ಬೇಡ, ಬುತ್ತಿ ಕಟ್ಕೊಂಡ್ ಹೋಗ.
ಹ್ಞೂ ಅಣ್ಣ,
ಬರೋದ್ ಯಾವತ್ತಾಕತಿ ಯಾವತ್ತಿಲ್ಲೋ, ಹೊಸ ಮ್ಯಾಗ ಹೋಗ್ಬೇಡ.
ಆಯ್ತು.
ಏನ?
ಲಕ್ಷ್ಮಣ ನಿಂದ್ರ, ಒಂದ್ ಸ್ವಲ್ಪ ಬುತ್ತಿ ತೊಗೊಂಬರ್ತೀನಿ.
ಹ್ಞೂ ರೀ,
ತಗೋ, ಊಟ ಮಾಡ, ಹಂಗ ಕೆಲಸ ಮಾಡಕ್ ಹೋಗ್ಬೇಡ.
ಆಯ್ತು ರೀ ಅಣ್ಣ. ಅಲ್ಲಿ ಮೇಸ್ತ್ರಿ ಭೇಟಿಯಾಗಿ ಬರ್ರಿ ಹೋಗಿ.
ಹಾ ಹಾ ಬೇಗ ಬರ್ತನ, ನಾನು ಹೋಗತ್ನಿ.
ಹಾಂ, ಟೈಮ್ ಒಂದು ಭಾಳ ಆತು, ಎತ್ತ ಮೇ ತಡಿಬೇಕಾಗಿತ್ತು. ನನ್ನ ಗೂಳಿಗಳನ್ನ ಬ್ರಾಟ್ಲಿ ಹೆಂಗ ಮಾಡ್ತಾನ, ಎಷ್ಟು ಖುಷಿ ಆಗ್ತಾವ. ಏನ್ ಪಾಲವ ಖುಷಿ. ಒಟ್ಟ ಇವತ್ತು ನಿಮ್ಮ ಮೈ ತೊಳೆದ ಬೆಳ್ಳಂಗ ತಿಕ್ಕಿ ನಿಮ್ಮನ್ನೆಲ್ಲ ಬೆಳ್ಳಗ್ ಮಾಡಿ ಕಟ್ಟಿ ನಿಮ್ಗೆ ಮೇವು ಹಾಕಿ ಕೊಡ್ತಾನ. ಭಾಳ ನೋಡ್ಬೇಡ ನಾನು ಏನ ಹಾದಿ ಮತ್ತ ದಿನ ಇಟ್ಟು ಮೈ ತೊಳೆದಿಂದ ಎಲ್ಲ ವ್ಯವಸ್ಥೆ ಮಾಡ್ತೀನಿಲ್ಲ. ಹ್ಮ್ ಹ್ಮ್ ಗುಡ್. ಹಾ ಹಾ, ನಿನಗ ಹಿಂದ್ಗಡೆ ಹೋಗತ್ತನಪ್ಪ ಲವು. ಬಾ ಖುಷಿಯ ನೀ ಬಾ, ಹೋಗುನ್ ಬಾ ನಾವು ಬಾ ನಡಿ. ಹರ್ ಶಬಾಷ್ ನಡಿಪ್ಪ ನಡಿ, ಟೈಮ್ ಭಾಳ ಐತ್ ನಡಿ ನಡಿ ಬಾ ಬಾ ಈ ಕಡೆ ಬಾ. ನೀ ತೊಳೆದ ನಿನ್ನ ಒಟ್ಟು ಶಿಸ್ತಂಗಿ ಜಳಕ ಮಾಡಿಸಿ ಬಾ ಬಾ. ಅವ್ರಿ ಅವು ಸೋಮ್ ನೀರಟ ನಿನ್ನ ಕೋಡ್ ತಳದ ಒಟ್ಟು ನಿನ್ನ ಪೂಜೆ ಮಾಡಿ ಅಂದ ಎಲ್ಲ ಮುಗೀತ್ ನೋಡು. ಸೋಂಪ ಹೆಂಗಿರ್ಬೇಕ ನನಗ ದೋಸ್ತರಿದ್ದಂಗ ನೀವೀಗ. ಹಾ ಬೆಳ್ಳಗ ಸುಬ್ರ ಆತಪ್ಪ ಇರ್ತತಿ ಸುಮ್ಮ ಅಲ್ಲಿ ಒಳಕ ಮಾಡ್ತಿ. ಹಾ ದಪ್ಪ ಹೋಗುಂದಪ್ಪ ನೀನು ಪೂಜೆ ಮಾಡಿ ಹೋಗ್ಬಿಡು ನೀನು. ನಡಿ ನಡಿ,
ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ ಪೂಜೆಯನ್ನ.
ಟೈಮ್ ಭಾಳ ಆತರಿ, ನಾ ಪೂಜೆ ಮಾಡ್ಬೇಕ. ಓ ನಡಿ ಶಬಾಷ್. ಹೆಂಗದಾರು ನನ್ನ ವರ್ಕ್ ಭಾಳ ಶನಿ ಹುಡುಗರು. ಸೋಮನಿಂದ್ರ ಪೂಜೆ ದುಡ್ಡ ತರ್ತನು, ಪೂಜೆ ಮಾಡಿ ಶಿಸ್ತಂಗೆ ನಿಮ್ಗೆ ಮೇವು ಹಾಕಿಬಿಡ್ತಾನ. ಇನ್ನೊಂದ್ ದಿನ ಅಷ್ಟು ಫುಲ್ ರೆಸ್ಟ್ ಮಾಡ್ರಿ ನೀವು. ಹಾ ನೋಡು ಅವಂಗ ಮೈ ತಳ್ಕೊಂಡಿತ್ತ ನಿಮ್ಮ ಅಣ್ಣ ಏನೋ ಹಂಗಿರಪ್ಪ, ಯಾಕೆ ಹಚ್ತಿ? ನಾನೇನು ಹೊಡಿತಾನ ಬಿಡ್ತಾನ. ಬಾ ನಡಿ ಬಾ. ನೋಡಿ ಹೆಂಗದಾನು, ಭಾಳ ಅನ್ಸ್ತೀನಿ ನನಗೆ. ಇರ್ಲಿ ಹೇಳ. ನೋಡ್ರಿ ಹೌ ಇದ ನಿನ್ ಮೆಟ್ಟ, ಇಲ್ಲೇ ಪೂಜೆ ಮಾಡ್ತಾನ. ಹಾ ಹಿಂದ್ ಸರಿ ಸರಿ ಹಿಂದ. ಓ ನೋಡ್ದು ಹಿಂಗಿದ್ರಪ್ಪ ನಮಗೂ ಒಟ್ಟ ಇದನ್ನ ಹತ್ತಿ ಭಾಳ ಅನ್ಸ್ತೇಳಿ ನೀ ಇಟ್ಟ ನಿಂದ್ರಿ ಏನ ಹೋಗಿ ಪೂಜೆ ಜೋಡ ತರ್ತಾನ. ಗುಡ್. ಪೂಜೆ ಇರ್ತ ಅಂದ್ರ ಮೇವು ಹೋಗಿತ್ತ ನಿಮಗ ಏನ ಫುಲ್ಲಿಂದ ರೆಸ್ಟ್ ನೋಡಿ ನಿಮಗ ಲವ ಖುಷಿ ನಿಮ್ಮದ ಏನ. ಸರಿ. ಹೌ ನಿಂದ್ರ ಪೂಜೆ ಜೋಡ ತೊಗೊಂಬರ್ತಾನ ಹೋಗಿ ನಿಂದ್ರಿ ಒಟ್ಟು. ಹಾ ಸರಿ ಕಡೆ ಸರಿ ನಿಂದ್ರ. ಹಾ ಹಿಂಗ್ ಶಾನೆ ಆಗ್ಬೇಕಪ್ಪ, ಹಂಗಿರ್ಬೇಕು ಲವ ಖುಷಿ ಅಂದ್ರ. ಈಗಿನ ಕಾಲದಾಗ ಎಷ್ಟು ತಿನಿಸ್ರು ಉಣಿಸ್ರು ಮನುಷ್ಯರ ನಂಬಂಗಿಲ್ಲ. ಇವ ಮೂಕ ಪ್ರಾಣಿ ಎತ್ತುಗಳ ನಾನು ಭಾಳ ನಂಬ್ಯ. ಇವು ಎಷ್ಟು ಇದ್ರ ಮೇಲೆ ನಮ್ಮ ಪ್ರೀತಿ ಇರ್ಬೇಕು ನೋಡು. ಬಾನ್ಯಪ್ಪ ಹಾಕ್ತಂದಪ್ಪ ಬರಾಬರ ಮೇವ್ ತುಂಬಿ ಆ ಕಡೆ ಮ್ಯಾಗಿನ ತೋಟಕ್ಕೆ ನಾ ಹೋಗಿ ಬರ್ತಾನ. ಆಚೆ ಕಡೆ ತೋಟಕ್ಕೇನ ಆರಾಮ್ ಮೇವ್ ಶಿಸ್ತು ಆರಾಮ್ ಇರ್ಲಿ ಇರ್ಲಿ.
ಎತ್ತುಗಳ್ದು ಎಲ್ಲ ವ್ಯವಸ್ಥೆ ಆತು. ಏನು ಆಚೆ ಕಡೆ ಹೊಲಕ್ಕೆ ಹೋಗಿ ಅಣ್ಣ ಔಷಧ ತಂದಿದ್ರೆ ಅದನ್ನ ಹೊಡೆದು ಮತ್ತೇನು ಹೇಳ್ತಾನೆ ಅದನ್ನ ಕೆಲಸ ಮಾಡ್ರೆ ಮತ್ತು ನೀವು ಕೊರದನ ಈಗ ಮತ್ತೆ ಸಂಜೆ ಬಂದು ಹೋಗಿದ್ರ ಆತು.
ಯಾಕ್ರಿ ಇವತ್ತ ಮನ್ಯಾಗ ಕೂತಿರಲ್ರಿ, ಹೊಲಕ್ ಹೋಗಿರಲ್ಲ?
ಏನಿಲ್ಲ, ಅಟ್ ಕಣ್ಕಣಿ ಬಂದಂಗ ಆಗೈತಿ. ಅವ್ನ ಕೆಮ್ಮ ನೆಗಡಿ ಹೊಟ್ಟೆ ಬಂದೈತಿ.
ದವಾಖಾನಿಗೆ ಹೋಗೊಂಡ್ ಬರ್ರಿ ಮತ್ತ.
ಇಲ್ಲ ಹೋಗೋಣ ನಾಡೆ.
ನೀವ್ ಹೇಳಿದ್ ಮತ್ ಒಂದು ಕೇಳಲ್ರಿ, ಬರೀ ನಿಮ್ದೇ ಆಗ್ಬೇಕಂತೀರ್ ನೀವು.
ಇರ್ಲ ಹೋಗುಲ್ಲ.
ಲಕ್ಷ್ಮಣ್ ರೀ ಅವ್ ಹೊಲಕ್ ಹೋಗ್ಯಾನ್ರಿ?
ಹಾ, ಆಚೆ ಕಡೆ ಮ್ಯಾಗಿನ ಹೋಗ್ಯಾನು.
ಹಾ
ನಿಂದೆಲ್ಲ ಆತ ನಡಿಗೆದು ಬುತ್ತಿದೆಲ್ಲ ಕೊಟ್ಟು ಕಳ್ಸಿದೆ ಅವ.
ಹಾ ಆಯ್ತ್ರಿ ಎಲ್ಲ. ಹಾ ಕೊಟ್ ಕಳ್ಸಿನ್ರಿ. ನೀವು ಹೋಗಿರತ್ ಮಾಡಿದ್ರೆ ಮತ್ ನಿಮ್ ಮನ್ಯಾಗ ಕೂತಿರಲ್ರಿ ಮತ್ತ.
ಏನು ಕೈಕಾಲು ಭಾಳ ಅನ್ಸತ್ತಾವು, ತಲಿ ಭಾಳ ಅನ್ಸತ್ತಿ.
ದವಾಖಾನಿಗೆ ಹೋಗಿ ಬರೋನ್ ಬರ್ರಿ ಸುಮ್ ಹೋಗಿ.
ಹೋಗ್ಕನ ಹಿಂದಾಡೆ ಹೋಗಿ ಬರ್ತನತ್ತ.
ನಿಮ್ ಸ್ವಲ್ಪ ಸ್ವಲ್ಪ ಬುದ್ಧಿ ಐತೇನ?
ಯಾಕೆ ನಾ ಏನ್ ಮಾಡಿ?
ನಿಮ್ ತಮ್ಮ ತಮ್ಮ ಅಂತಂದ್ ಅಷ್ಟ್ ಜೀವ ಜೀವ ಮಾಡ್ತೀರಿ, ತಮ್ಮನ್ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ತೀರಿ?
ನಾ ಏನಂತದ ಏನ್ರ ತಪ್ಪಿನ ಮತ್ತೆ ತಮ್ಮನ ಬಗ್ಗೆ?
ತಪ್ಪಿರಿ, ಅದಕ್ಕೆ ಹೇಳಾಕತ್ತೀನ್ರಿ ನಾ ನಿಮ್ಗ.
ಏನದ?
ಅಲ್ಲ, ನೀವು ಮದ್ವೆ ಆದ್ರಿ, ನಾನು ಮನಿಗ್ ಬಂದೆ, ನಿಮ್ ತಮ್ಮ ಒಂದ್ ಮದ್ವಿ ಮಾಡಿ ಒಂದ್ ಹೆಣ್ ತರ್ಬೇಕಿಲ್ರಿ ಮನಿಗೆ?
ಹೌದ,
ನಿಮ್ಗೆಲ್ ಗೊತ್ತಾಗ್ತತ್ರಿ ಅದ?
ನಾನು ತಲ್ಯಾಗ ವಿಚಾರ ಹೊಳೆದಿಲ್ಲ ನೋಡಿದ.
ಬರೇ ಹೊಲ ಆಯ್ತು ಮನಿ ಆಯ್ತು ಇಷ್ಟೇ ಇರ್ತೀರಿ, ತಮ್ಮನ್ ಬಗ್ಗೆ ಸ್ವಲ್ಪ ಕಾಳಜಿ ಪ್ರೀತಿ ಏನಾರ ಇರ್ಬೇಕಲ್ರಿ.
ಆಯ್ತಾ, ಎಲ್ಲರ ನೋಡಿ ಅವಂಗೊಂದ್ ಮದ್ವಿ ಮಾಡ್ಬಿಡ್ನು.
ನನಗೂ ಮನ್ಯಾಗ ಒಬ್ಬಾಕಿನ ಇರಾಕ ಬ್ಯಾಸ್ರ ಆಗತೈತಿ, ಟೈಮ್ ಹೋಗಲಾಗೈತಿ. ಅದಕ್ಕ ನನ್ ಮೈದ್ನಾಗ ಮದ್ವಿ ಮಾಡ್ರ ನನಗೊಂದ್ ತಂಗಿ ಬರ್ತಾಳ, ಜೋಡ್ ಆಗ್ತಾಳ.
ಆಯ್ತಾ, ಮಾಡು ಮದ್ವಿ ಮಾಡು.
ಅಷ್ಟ ಮಾಡೋಣಂತ್ರಿ, ಹುಡುಕ್ಯಾಡೋಣ್ರಿ ಹೆಣ್ಣ ಚಲೋ ಹೆಣ್ಣ.
ಹಾ, ಚಲೋ ಹೆಣ್ ನೋಡಿ ಮದ್ವಿ ಮಾಡು.
ಹ್ಮ್ ಹಾ
ಅವನು ಅಟ್ಟ ಶಿಸ್ತಿರ್ಲಿ.
ನಿಮ್ ತಮ್ಮ ಲಕ್ಷ್ಮಣಿಗ್ ಹೇಳ್ರಿ.
ಹೇಳ್ತ ಅವಂಗು ನಾನು.
ಹಾ
ನನಕಿತ್ತು ನಿನ್ನ ಮಾತ್ರ ಹೆಚ್ಚಿಗಾತ ನೀನೇ ಹೇಳವ.
ಹೇಳ್ತೀನ್ರಿ ನಾನು, ಆದ್ರ ನೀವೊಂದ್ ಮಾತ್ ಹೇಳ್ರಿ ಅಣ್ಣಗೆ.
ಅಂದ್ರ ನನ್ನ ಮುಂದ್ ನಾಚಾಡ್ತಾನ ಅವ, ನನ್ನ ಮುಂದೆ ಏನು ಹೇಳಂಗಿಲ್ಲ ಅವ.
ಚಲೋ ಅದಿರ ಅಣ್ಣ ತಮ್ಮ, ಆಯ್ತ್ ಹೇಳ್ರಿ, ನಾನೇ ಹೇಳ್ತೀನಿ ಅಂತ.
ನೀನ ರಂಬೀಸಿ ಕೇಳು, ಮದ್ವಿ ಮಾಡ್ತೇವಪ್ಪ ಅಂತ ಹೇಳು, ನೋಡುನತ್ತ.
ಹಾ ಸರಿ ಆಯ್ತ್ ಆಯ್ತ್.
ಆಯ್ತಾ, ನಾಟ್ ಹೋಗಿ ಬರ್ಲ್ಯಾ?
ಹಾ ಮತ್ತ ಆರಾಮಿಲ್ಲ ಅಂತೀರಿ, ದವಾಖಾನಿಗೆ ಹೋಗೋಣನ್ರಿ.
ಇಲ್ಲ, ಒಟ್ಟ ದಗದೈತಿ, ಹೋಗಿ ಬರ್ತೀನಿ.
ಬಾಳ್ ಕೆಲ್ಸ ಮಾಡಕ್ ಹೋಗ್ಬೇಡ್ರಿ, ಲಕ್ಷ್ಮಣ್ಗೂ ಹೇಳ್ರಿ ಬಾಳ್ ಕೆಲ್ಸ ಮಾಡಕ್ ಹೋಗ್ಬೇಡ್ರಿ ಅಂತ.
ಆಯ್ತಾಯ್ತು.
ಏನ್ ಹಸನ್ ಮಾಡ್ತೀರಿ ರೀ?
ಏನಿಲ್ಲಪ್ಪ ಲಕ್ಷ್ಮಣ, ಬ್ಯಾಳೆ ಹಸನ್ ಮಾಡಾಕತ್ತಿದ್ದಿ, ಬಾ ಕುಂಡ್ರ. ನಾನು ನಿನ್ ಜೊತೆ ಮಾತಾಡೋದಿತ್ತ, ನಾನ ನಿನ್ ಕರ್ಸಾಕಿದ್ನಿ, ನೀನ ಬಂದಿಲ್ಲ ಈಗ, ಚಲೋ ಆಯ್ತಾ?
ಹಾಂ ಹ್ಞೂ ಏನಾತ್ರಿ?
ಏನಿಲ್ಲ, ನಾವು ಹಿಂಗ ಮದ್ವಿ ಮಾಡ್ಬೇಕನ್ನತ್ತೀವಿ, ನಾನು ನಿಮ್ಮ ಅಣ್ಣ ಕೂಡಿ. ಅದಕ್ಕ ನಾಳೆ ಹೆಣ್ ನೋಡಕ್ ಹೋಗೋಣಂತ, ಎಲ್ಲಿ ಹೋಗೋಕ್ ಹೋಗ್ಬೇಡ.
ಬ್ಯಾಡ್ರಿ ವೈನಿ.
ಬ್ಯಾಡ ಬ್ಯಾಡ ಅಂದ್ರೆ ಹಿಂಗ ಇರ್ತೇನ?
ಹಾಂ ಇಲ್ಲ ವೈನಿ, ಬ್ಯಾಡ.
ಅಯ್ಯ ಹಂಗಲ್ಲ, ಮಾಡ್ಬೇಕದೆಲ್ಲ ನಿಮ್ಮ ಅಣ್ಣನು ಹೇಳ್ಯಾರ.
ಹಾಂ.
ನಾಳೆ ಒಂದ ಹೆಣ್ ಐತತ್ತ ನೋಡಕ್ ಹೋಗೋಣಂತ, ಕೆಲ್ಸಕ್ ಹೋಗಾಕ್ ಹೋಗ್ಬೇಡ. ಏನ್ ನಾಳೆ ರೆಡಿಯಾಗ್ ಜಲಿ.